ಖಂಡಿತವಾಗಿಯೂ ಇವತ್ತಿನ ಶರಾವತಿ ನದಿ ಉಳಿಸಿ ಹೋರಾಟ ಒಕ್ಕೂಟದಿಂದ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ ಮತ್ತು ಬಹಿರಂಗ ಸಭೆ ಬಹಳ ಯಶಸ್ವಿಯಾಗಿ ನಡೆದಿದೆ. ಸಾವಿರಾರು ಜನ ಬಂದು ಇದರಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪರಿಸರ ಹೋರಾಟಗಾರರು ಹೊನ್ನಾವರದಿಂದ ಬಂದಿದ್ದಾರೆ, ತರೀಕೆರೆಯಿಂದ ಬಂದಿದ್ದಾರೆ, ಆ ಕಡೆ ಮಂಗಳೂರಿನಿಂದ ಬಂದಿದ್ದಾರೆ, ಉತ್ತರ ಕನ್ನಡದ ಎಲ್ಲ ತಾಲೂಕಿಂದ ಬಂದಿದ್ದಾರೆ, ಸಾಗರದಿಂದ ಬಂದಿದ್ದಾರೆ. ಅವರೆಲ್ಲರ ಭಾಗವಹಿಸುವಿಕೆಯಿಂದ, ವಿದ್ಯಾರ್ಥಿಗಳ ಸಕ್ರಿಯತೆಯಿಂದಾಗಿ ಇವತ್ತು ಹೋರಾಟ ಬಹಳ ಯಶಸ್ವಿಯಾಗಿದೆ. ನಮ್ಮ ಬೇಡಿಕೆಯನ್ನ ಈ ಹೋರಾಟದ ಮೂಲಕ ಗಮನಿಸಿದ ಸರ್ಕಾರ ಇದನ್ನ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಈ ಎರಡು ಯೋಜನೆಗಳನ್ನ ಶಾಶ್ವತವಾಗಿ ರದ್ದು ಮಾಡಿದ್ದೇವೆ ಅಂತ ಹೇಳಿ ಅವರು ಸರ್ಕಾರದ ರಾಜ್ಯ ಪತ್ರದಲ್ಲಿ ಪ್ರಕಟಿಸುವವರೆಗೂ ಈ ತರ ಹೋರಾಟಗಳು ನಡೀತಾನೆ ಇರ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಹೊನ್ನಾವರದಲ್ಲಿ ಹೋರಾಟ ಮಾಡಲಿಕ್ಕಿದ್ದೇವೆ. ಆಮೇಲೆ ಸಿರ್ಸಿ ಸಿದ್ದಾಪುರದಲ್ಲೂ ನಾವು ಈ ಬಗ್ಗೆ ಹೋರಾಟವನ್ನು ಮಾಡ್ತೇವೆ. ಎಲ್ಲ ತಾಲೂಕು ಪಂಚಾಯತಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಜನಜಾಗೃತಿಯನ್ನು ಮಾಡ್ತೇವೆ. ಸರ್ಕಾರದ ಈ ಹುನ್ನಾರವನ್ನ ಬಯಲು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮ ಜೊತೆಗೆ ಹೋರಾಟಗಾರರಿದ್ದಾರೆ, ಜನ ಇದ್ದಾರೆ. ಈ ಹೋರಾಟವನ್ನು ಗೆಲ್ತೀವಿ. ಅಹಂಕಾರಕ್ಕೆ ಬೀಳದೆ ತಕ್ಷಣದಲ್ಲಿ ಸರ್ಕಾರ ಈ ಈ ಯೋಜನೆಗಳನ್ನು ಶಾಶ್ವತವಾಗಿ ರದ್ದುಗೊಳಿಸಿದ್ರೆ ಅವರ ಶ್ರಮ ಮತ್ತೆ ನಮ್ಮ ಸಮಯ ಎರಡೂ ಉಳಿತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಅಖಿಲೇಶ್ ಇಲ್ಲ, ಈಗ ಮೊದಲ ಹಂತದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಇಷ್ಟು ಜನನ್ನ ನಾವು, ಸಾವಿರಗಟ್ಟಲೆ ಜನನ್ನ ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗುವಷ್ಟು ಶಕ್ತಿವಂತರಲ್ಲ ನಾವು. ನಮ್ಮಲ್ಲಿ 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 ಪುಕ್ಷಟೆ ಹಣ ಇಲ್ಲ ನಮಗೆ. ಈಗ ಒಂದ್ಸರಿ ಬೆಂಗಳೂರಿಗೆ ಹೋಗಿ ಬರ್ಬೇಕು ಅಂತಂದ್ರೆ ಎರಡ್ ಸಾವಿರ ರೂಪಾಯಿ ಬೇಕು, ಉಳಿಯಕ್ ಜಾಗ ಇಲ್ಲ ನಮಗೆ. ಸಾವಿರಾರು ಜನರನ್ನ ಹೆಂಗ್ ಕರ್ಕೊಂಡು ಹೋಗ್ತೀರಿ? ಅದಕ್ಕೆ ಈ ವಿಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಈಗ ಇವರಿಗೆ ಕಳಿಸಿದೀವಿ ಮನವಿನ, ಅದು ಶೀಘ್ರದಲ್ಲಿ ತಲುಪ್ತದೆ, ಅದಕ್ಕೆ ಉತ್ತರವನ್ನು ಹೇಳ್ತೇವೆ ಅಂತ ಹೇಳಿದ್ದಾರೆ. ಆದ್ರಿಂದ ಈ ಹೋರಾಟವನ್ನು ಬಿಡುವ ಪ್ರಶ್ನೆ ಇಲ್ಲ. ಸರ್ಕಾರ ಬಗ್ಬೇಕಷ್ಟೇ, ಅದು ಈಗಲೇ ಬಗ್ಗಿದ್ರೆ ಭಾರಿ ಒಳ್ಳೇದು. ಮುಂದಿನ ದಿನಗಳಲ್ಲಿ ಅವರು ಬಗ್ಗದ್ ಲೇಟ್ ಆಗುತ್ತೆ, ಅಹಂಕಾರ ಪ್ರತಿಷ್ಠೆ ಅಂತಂದ್ರೆ ನಾವು ಬಿಡೋದಿಲ್ಲ ಅಂತ ಬಗ್ಗಿಸ್ತೀವಿ ಅಂತ. ಜನರಿಂದ ಬಂದಿರತಕ್ಕಂಥ ಸರ್ಕಾರ ಜನರ ಮಾತನ್ನ ಕೇಳಬೇಕು ಅಷ್ಟೇ. ಪ್ರಜಾಪ್ರಭುತ್ವ ಅಂದ್ರೆ ಏನರ್ಥ? ಜನರ ಮಾತನ್ನ ಕೇಳಬೇಕು. ಜನರ ಆಶೋತ್ತರಗಳನ್ನ ಯಾರು ಬೇಕು ಅಂತ ಹೇಳಿದ್ರೆ ಪಂಪ್ಡ್ ಸ್ಟೋರೇಜ್ ಯೋಜನೆ ಇಲ್ಲಿ ಶರಾವತಿ ಕೊಡಲು ಮಾಡಿ ಅಂತ ಒಂದು ಅರ್ಜಿ ಕೊಟ್ಟಿದ್ದೋ ನಾವು. ಇವರೇ ಕಳ್ಳರು ಚುನಾವಣಾ ಬಾಂಡಲ್ಲಿ ದುಡ್ಡು ತಗೊಂಡು ಅವರಿಗೆ ಕಂಪನಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಮಾಡಿದ್ದಲ್ವ ಇದು? ನಮ್ಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂತಾರೆ ಅವರು. ನಮಗೆ ಕಿವಿಯನ್ನು ಹೂವು ಇಟ್ಕೊಂಡಿದ್ದಾರೆ ನೋಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಇಂಧನ ಮಂತ್ರಿಗಳೇ, ನೀವು ದಯವಿಟ್ಟು ಈ ಸಂದೇಶವನ್ನು ಬಹಳ ಗಂಭೀರವಾಗಿ ತಗೋಬೇಕು. ಇಲ್ಲಿಗೆ ಈ ಈ ಯೋಜನೆಯನ್ನ ಬಿಟ್ಟಿದ್ದೇವೆ ಅಂತ ನಮಗೆ ರಾಜ್ಯ ನಿಮ್ಮಲ್ಲಿ ನಿಮ್ಮ ಮೇಲೆ ನಮ್ಗೆ ಯಾವುದೇ ದ್ವೇಷ ಇಲ್ರಿ. ನೀವೇನ್ ನಮ್ ದಾಯವಾದಿಗಳಲ್ಲ, ನೀವೇನ್ ನಮ್ಮ ಆಸ್ತಿ ಹೊಡೆದಿಲ್ಲ. ನಮ್ದೇನು ಪಶ್ಚಿಮ ಘಟ್ಟವನ್ನು ಹಾಳು ಮಾಡ್ತಕ್ಕಂಥ ಇಂಥ ಯೋಜನೆಗಳನ್ನ ನೀವು ತರಬೇಡಿ. ಯಾಕೆಂದ್ರೆ ಪಶ್ಚಿಮ ಘಟ್ಟಗಳಿದ್ರೆ ನಿಮ್ಮ ವಿಧಾನಸೌಧನೂ ಇದೆ, ನಿಮ್ಮ ಕಾರು ಬಂಗ್ಲೆನೂ ಇರುತ್ತೆ. ಪಶ್ಚಿಮ ಘಟ್ಟಗಳಲ್ಲಿ ಇಂದ ನಿಮಗೂ ಕರಟ, ನಮಗೂ ಕರಟ. ಆದ್ರಿಂದ ಬಹಳ ನಾನು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ಈ ಮಾಧ್ಯಮಗಳ ಮೂಲಕ, ಇಲ್ಲಿಗೆ ನೀವು ಇದನ್ನು ಬಗೆಹರಿಸಿ ಕೈ ಬಿಡಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.